ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
पूर्णमिदं पूर्णात् पूर्णमुदच्यते, पूर्णस्य पूर्णमादाय पूर्णमेवावशिष्यते। ಓಂ ಶಾಂತಿ ಶಾಂತಿ ಶಾಂತಿ.
ಸರ್.
ಪರಮ ಪೂಜ್ಯ ಮಹಾಯೋಗಿ ಸದ್ಗುರು ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಬಂಜಾರ ಸಮಾಜದ, ಇಡೀ ವಿಶ್ವದ ಬಂಜಾರ ಸಮಾಜದ ಆರಾಧ್ಯ ದೇವರಾಗಿರುವಂತಹ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ನಿಂತು ನಿಮಗೆ ಆಶೀರ್ವಾದವನ್ನು ನೀಡುತ್ತಿರುವಂತಹ ಪರಮ ಪೂಜ್ಯ ಸಂತ ಸೇವಾಲಾಲ್ ಮಹಾರಾಜರ ದಿವ್ಯ ಸನ್ನಿಧಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ವಂದಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರಿಗೆ ವಂದಿಸಿ, ಇಂದು ಹಮ್ಮಿಕೊಂಡಿರುವಂತಹ ಶ್ರೀ ಪರಮ ಪೂಜ್ಯ ಹಾಮುಲಾಲ್ ದೇವರ 178ನೆಯ ಜಾತ್ರಾ ಮಹೋತ್ಸವದ ಈ ಪವಿತ್ರ ಪರ್ವಕಾಲದಲ್ಲಿ ವೀರ ಹನುಮಾನ್ ದೇವರ ಮೂರ್ತಿಯ ಪ್ರತಿಷ್ಠಾಪನೆಯ ಪವಿತ್ರ ಕಾರ್ಯಕ್ರಮವನ್ನು ತಮ್ಮೆಲ್ಲರ ತನು ಮನ ಧನದಿಂದ ಏರ್ಪಟ್ಟಿದೆ. ನಮಗೆ ಬಹಳ ಖುಷಿ ಆಗ್ತಾ ಇದೆ. ಇಂತಹ ಭವ್ಯ ಮೂರ್ತಿಯ ದಾನಿಗಳಾಗಿ ಈಗಾಗಲೇ ಅನೇಕ ಸುಂದರವಾದಂತಹ ಗುಡಿಗಳನ್ನು ತಮ್ಮ ಸ್ವಂತ ಹಣದಿಂದ ಖರ್ಚು ಮಾಡಿ ಸುಂದರವಾದಂತಹ ಅನೇಕ ದೇವಾಲಯಗಳನ್ನು ಕಟ್ಟಿ ಕಲ್ಯಾಣ ನಾಡಿನಲ್ಲಿ ಪವಿತ್ರ ಪುರವಾಗಿರುವಂತಹ ಹಾಮು ನಗರಕ್ಕೆ ವೀರ ಹನುಮಾನನ ಮೂರ್ತಿಯನ್ನು ಕಾಣಿಕೆಯಾಗಿ ಕೊಟ್ಟಿರುವಂತಹ ಮಹಾನ್ ವ್ಯಕ್ತಿ ಅಂದ್ರೆ ನಮ್ಮ ಶಿವರಾಜ್ ಪಾಟೀಲ್ ಅವರು. ಶಿವರಾಜ್ ಪಾಟೀಲ್ ಅವರು ಬಂದಿದ್ದಾರೆ. ಅವರಿಗೆ ಒಂದೇ ಒಂದು ಮಾತು ಹೇಳಿದಾಗ ಬಹಳ ಖುಷಿಯಿಂದ, ಯಾಕೆಂದ್ರ सहज मिला तो दूध समान, पूछ लिया तो पानी समान, खींच लिया तो रक्त समान, रक्त समान ಅಂತಾರ. ಆದ್ರೆ ಸಹಜವಾಗಿ ಮತ್ತು ಹಾಮುನಗರಕ್ಕೆ ಏನು ಬಂದು ಅಂದ್ರೆ ವೀರ ಹನುಮಾನನ ಮೂರ್ತಿ ಬಂದು, ವೀರ ಹನುಮಾನನ ಮೂರ್ತಿಗಾಗಿ ಸಂಪೂರ್ಣ ಹಣವನ್ನು ಅವರು ಕೊಟ್ಟಿದ್ದಾರೆ. ಸುಂದರವಾದಂತಹ ಮೂರ್ತಿಯನ್ನು. ಯಾಕಂದ್ರೆ ಅವ್ರ ಊರಿಗೆ ಹೋದಾಗ ದೇವಾಲಯದ ಉದ್ಘಾಟನೆಗಾಗಿ ನಮ್ಗೆ ಕರೆಸಿರು. ಯಾವ ಊರ್ರಿ ಅದು?
ಜಮಸ್ತಾನ್ಪುರ, ಹೈಸ್ಕೂಲ್ ಅಂತಾರ, ಜಮಸ್ತಾನ್ಪುರ ಅಂತ ಬೀದರ್ ಹತ್ತಿರದೆ. ಆ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನೋಡಿದಾಗ, ಆ ಸುಂದರವಾದಂತಹ ಮೂರ್ತಿಯನ್ನು ನೋಡಿದಾಗ ಒಂದು 5 ನಿಮಿಷ ತದೇಕ ಚಿತ್ತದಿಂದ ಧ್ಯಾನ ಮಾಡಿ ನಮಸ್ಕಾರವನ್ನು ಮಾಡಿ ಆ ಮೂರ್ತಿಗೆ ನಾವು ಮಾಡಿದ್ವಿ. ನನ್ನ ಮನಸ್ಸಿನಾಗ ಒಂದು ಹೊಳೆದಿತ್ತು, ಇಂಥ ಸುಂದರವಾದಂಥ ಮೂರ್ತಿ ನಮ್ಮ ನಾಡಿಗೂ ಬರಲಿಲ್ಲ ಅಂತ. ಆದ್ರೆ ಒಂದೇ ಒಂದು ಮಾತು ಹೇಳಿದಾಗ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಮೂರ್ತಿಯನ್ನ ಕಾಣಿಕೆಯಾಗಿ ಕೊಟ್ಟಂತಹ ಕೀರ್ತಿ ಶಿವರಾಜ್ ಪಾಟೀಲ್ ಅವರಿಗೆ ಸಲ್ತಾ ಇದೆ. ಅವರಿಗೆ ಏಳೇಳು ಜನ್ಮಗಳ ಪರ್ಯಂತರವಾಗಿ ವೀರ ಹನುಮಾನನ ಆಶೀರ್ವಾದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ಇಂತಹ ಧಾರ್ಮಿಕ ಕಾರ್ಯಕ್ರಮವನ್ನ ಇವತ್ತು ನಮಗೆ ಬಹಳ ಖುಷಿ ಆಗ್ತದೆ. ಹಾರಕೂಡದ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಅನುಭಾವಿಗಳು, ಹೊನ್ನ ನಾಯಕರು ಕೂಡ ಬರ್ತಾರೆ. ಪ್ರತಿ ವರ್ಷ ತಪ್ಪಲಾರದೆ ಹೊನ್ನ ನಾಯಕರು ಹಾರಕೂಡ ಜಾತ್ರೆಗೆ ಬರ್ತಾರೆ. ಹೆಸರು ಇರ್ಲಿ ಇರ್ಲಾರ್ದೆ ಇರ್ಲಿ, ಅವ್ರ ಅಂತಾರೆ, ಅಪ್ಪವ್ರೆ ಕಾಗದ ಹೆಸರು ತಗೊಂಡೇನದ, ನಿಮ್ಮ ಮನಸ್ಸಿನಾಗ ನನ್ನ ಹೆಸರದ ಸಾಕಂತ. ನಾವು ಅದು ಬಹಳ ದೊಡ್ಡ ಕಾಗದ ಹೆಸರು ದೊಡ್ಡದಲ್ಲ, ಆದ್ರೆ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಜಾತ್ರಾ ಮಹೋತ್ಸವಕ್ಕೆ ಬರ್ತಾರ. ಅವ್ರು ಎಷ್ಟು ಪ್ರೀತಿಯಿಂದ ಬರ್ತಾರಲ್ಲ, ನನಗೆ ಹೆಂಗ್ ಖುಷಿ ಆಗ್ತದಂದ್ರ, ಹಾರಕೂಡದ ಜಾತ್ರೆಯ ನಂತರ ನಮ್ಮ ಭಾಗದಲ್ಲಿ ವ್ಯವಸ್ಥಿತವಾಗಿ ಸಮಾರಂಭವನ್ನು ಹಮ್ಮಿಕೊಂಡು ಯಾವುದೇ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಭಕ್ತಿಯಿಂದ ನಡೆಯುವಂತಹ ಕಾರ್ಯಕ್ರಮ ಎಲ್ಲಿಯಾದ್ರೂ ನಡೀತಾ ಇದ್ರೆ ಅದು ಹಾಮೂನಗರದಲ್ಲಿ ನಡೀತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೆ. ಇಲ್ಲಿಯ ಭವ್ಯ ಸುಂದರವಾದಂತಹ ದೇವಾಲಯ, ನಮ್ಮ ಮಾರುತಿ ದೇವಾಲಯ, ಮಾರುತಿ ಮಂದಿರ ದೇವಾಲಯ ಮತ್ತು ಎಲ್ಲ ಕಟ್ಟಡಗಳನ್ನ ಇಲ್ಲಿ ಎಲ್ಲ ಸುಂದರ ಅದ. ಇಲ್ಲಿ ಬರಬೇಕಾದ್ರೆ ರೋಡ್ ಬಹಳ ಸುಂದರ ಅದ, ಗುಡ್ಡಗಾಡು ಬಹಳ ಸುಂದರ ಅದ, ಇಲ್ಲಿರ್ತಕ್ಕಂಥ ಗುಡಿಗಳು ಸುಂದರವ, ಮನೆಗಳು ಸುಂದರವ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಮನಸ್ಸು ಕೂಡ ಬಹಳ ಸುಂದರವಾಗಿದೆ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಹೇಳ್ತೇನೆ. ಇವತ್ತು ಚತುರ್ದಶಿ ಕಾರ್ಯಕ್ರಮ, ನಾಳೆ ದಿವಸ ಅಮಾವಾಸ್ಯೆ ಚತುರ್ದಶಿ. ಎಂತ ಇವತ್ತು ಮಿನಿಸ್ಟ್ರಿ ಪ್ರೋಗ್ರಾಮ್ ಇದ್ರೆ ನಾವು ಯಾವುದು ಹಾರಕೂಡ ಮಠ ಬಿಡುವುದಿಲ್ಲ. ಚತುರ್ದಶಿ ಬಹಳ ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮ ಇರ್ತಾವ. ಚತುರ್ದಶಿಗೆ ಬರ್ರಿ ಅಂತಾರೆ, ನಮ್ಗೆ ಆಗಲ್ರಿ ಅಂತ ಹೇಳ್ತೇವೆ. ಆದ್ರೆ ಹಾಮುನಗರದ ಚತುರ್ದಶಿಯ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಅಲ್ಲಿ ಕುಂತಾರಲ್ಲ, ಪಾಳಿ ಹಚ್ಚಾರ ಹಾರ್ಕೊಂಡ್ದಾಗ. ಅದನ್ನು ಕೂಡ ಯಾಕೆ ಬಂದೀವಿ ಅಂತಂದ್ರ ನಮ್ಮ ಹೊನ್ನ ನಾಯಕರ ಮತ್ತು ನಿಮ್ಮೆಲ್ಲರ ಭಕ್ತಿಗಾಗಿ ಬಂದೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆ ದಿಶೆಯಲ್ಲಿ ಅನುಭಾವಿಗಳು ಸುಂದರವಾದಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರ. ಮಯ್ಯಾವೇಶ್ಯ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇಯುಕ್ತ ತಮಾಮತಾಹ ಮೇಯುಕ್ತ ತಮಾಮತಾಹ. ಈ ಶ್ಲೋಕದ ಅರ್ಥ ಏನಂದ್ರ, ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಈ ಮಾತನ್ನು ಹೇಳಿದ್ದಾನೆ. ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನ, ನಾನು ಕೇವಲ ಗುಡಿಯಲ್ಲಿರುವುದಿಲ್ಲ, ಕೇವಲ ಮಂದಿರದಲ್ಲಿ ಅಷ್ಟೇ ಅಲ್ಲ, ನನಗಾಗಿ ಮಂದಿರ ಕಟ್ಟಿಸ್ತಾ ಇದ್ರೆ ಆಶೀರ್ವಾದ ಕೊಡ್ತೀನಿ. ಆದರೂ ಕೂಡ ನಾನು ವಾಸ ಮಾಡುವಂತಹ ಸ್ಥಾನ ಯಾವುದಂದ್ರ ನನ್ನ ಮೇಲೆ ಪ್ರೀತಿ ಭಕ್ತಿಯನ್ನಿಟ್ಟು ಶ್ರದ್ಧೆಯನ್ನಿಟ್ಟು ಯಾರು ನಿಜವಾಗಿ ನನ್ನ ಧ್ಯಾನ ಮಾಡ್ತಾ ಇದ್ದಾರಲ್ಲ ಅಂತಹ ಭಕ್ತರ ಹೃದಯದಲ್ಲಿ ಇವತ್ತು ಕೃಷ್ಣ ಪರಮಾತ್ಮ ಮತ್ತು ಹಾಮೂಲಾಲ್ ಮಹಾರಾಜರು ಇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕುಂತೀರಿ, ಹಿರಿಯರು ಕುಂತೀರಿ, ಅನುಭಾವಿಗಳು ಎಲ್ಲರೂ ನೀವೆಲ್ಲ ಕುಂತೀರಿ. ನಮಗ ಹಾಮೂಲಾಲ್ ದಿವ್ಯ ಶಕ್ತಿಯನ್ನು ಮಂದಿರದಲ್ಲಿ ಹೋಗಿ ನಮಸ್ಕಾರ ಮಾಡಿದಾಗ ಅವರ ಪ್ರತಿರೂಪ ಎಲ್ಲಿ ಕಾಣ್ತಾ ಇದೆ ಅಂತಂದ್ರ, ನೀವು ನೋಡ್ರಿ, ನೀರಿನಾಗ ಹೋಗಿ ನಿಮ್ಮ ಪ್ರತಿರೂಪ ಕಾಣಬೇಕಾದ್ರೆ ಕನ್ನಡಿ ಹಿಂಗೆ ಎದುರು ಹಿಡಿದ್ರೆ ನಿಮ್ಮ ಮುಖ ಕಾಣ್ತದೆ. ಸುಂದರವಾದಂಥ ಹಿತ್ತಾಳಿ ಸಾಮಾನು ಒಂದು ತಾಟಿನಾಗ ಹಿಡ್ರಿ ನಿಮ್ಮ ಮುಖ ಕಾಣ್ತದೆ. ಅದೇ ರೀತಿಯಾಗಿ ತಿಳಿಯಾಗಿರುವಂಥ ರಾಡಿ ನೀರಿನಾಗ ಹೋದ್ರೆ ಮುಖ ಕಾಣಲ್ಲ. ಬಾವಿದಾಗ ಹೋಗಿ ಗುಂಡದಾಗ ನೀರು ಕುಡಿತೀರಿ ನೀವೆಲ್ಲ, ಹೊಲದಾಗ ಸಣ್ಣ ಸಣ್ಣ ಗುಂಡ ಇರ್ತಾವ, ಗುಂಡದಾಗ ನೀರು ಕುಡಿಬೇಕಾದ್ರ ಅಲ್ಲಿ ಮುಖ ಕಾಣಲ್ಲ. ಅದು ನೀರು ತಿಳಿಯಾಗಿತ್ತಂದ್ರ ನಿಮ್ಮ ಮುಖ ನೀರಾಗ ಕಾಣ್ತದ ನೋಡ್ರಿ ನೀವು ಗಿಡಿ. ಅದೇ ರೀತಿಯಲ್ಲಿ ತಿಳಿಯಾಗಿರುವಂತಹ ಮನಸ್ಸನ್ನ ಮಾಡಿಕೊಂಡು ಸದಾಕಾಲ ಹಾಮೂಲಾಲರ ಮೇಲೆ, ಹಾರ್ಕೂಡು ಚನ್ನಬಸವ ಶಿವಯೋಗಿಗಳ ಮೇಲೆ ಭಕ್ತಿಯನ್ನಿಟ್ಟು ನಿರ್ಮಲ ಮನಸ್ಸಿನಿಂದ ಬಾಳುವಂತ ಜನತೆಯಲ್ಲಿದ್ದಾರಂದ್ರೆ ಹಾಮೂನಗರದ ನಮ್ಮೆಲ್ಲ ಭಕ್ತಾದಿಗಳಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆ ದಿಶೆಯಲ್ಲಿ ನಿಜವಾಗಿ ದೇವರ ಕೃಪೆ ಆಗಬೇಕಾದ್ರೆ ನಮ್ಮ ಮನಸ್ಸು ಬಹಳ ಪವಿತ್ರವಾಗಿರಬೇಕು, ಪರಿಶುದ್ಧವಾಗಿರಬೇಕು. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಮಹತ್ವದ ಮಾತು ಅನುಭಾವಿಗಳು ಹೇಳ್ತಾ ಇದ್ದಾರೆ. ನಿನ್ನ ಹತ್ತಿರ 5 ಲಕ್ಷ ರೂಪಾಯಿ ಇರಬಹುದು, ಕೋಟಿ ರೂಪಾಯಿ ಇರಬಹುದು, ಮನ್ಯಾಗ 1 ಕಿಲೋ ಬಂಗಾರ ಇರಬಹುದು, ಆದರೂ ಕೂಡ ನೀನು ನಿಜವಾದ ಶ್ರೀಮಂತನಲ್ಲ, ನೀನು ಶ್ರೀಮಂತ ಅಲ್ಲ. ಬಂಗಾರ ಬೆಳ್ಳಿ ಮನ್ಯಾಗಿದ್ರೆ ಶ್ರೀಮಂತ ಅಲ್ಲ. ನಿಜವಾದ ಶ್ರೀಮಂತ ಯಾರಪ್ಪ ಅಂತಂದ್ರ, ಯಾರು ಹಸಿದು ಬಂದಂತಹ ಬಡವರಿಗೆ ಒಂದು ತುತ್ತು ಅನ್ನ ಕೊಟ್ಟವ್ರಿಗೊಂದು ಶಾಲೆ ಯಾರು ಹಚ್ತಾ ಇದ್ದಾರಲ್ಲ ಅವನೇ ನಿಜವಾದ ಶ್ರೀಮಂತ ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾರೆ. ಆ ದಿಶೆಯಲ್ಲಿ ಹಸಿದು ಬಂದವರಿಗೆ ನೀರು, ಅನ್ನ, ವಸ್ತ್ರವನ್ನು ಕೊಟ್ಟು ಸದಾಕಾಲ ರಕ್ಷಣೆ ಮಾಡುವಂತ. ಯಾಕಂದ್ರೆ ಈಗಾಗಲೇ ಹಾಮೂಲಾಲ್ ಮಹಾರಾಜರು ಐಕ್ಯರಾಗಿ 178 ವರ್ಷ ಆಯ್ತು. ಹಾಮೂಲಾಲ್ ಮಹಾರಾಜರು ತನಗಾಗಿ ಏನು ಮಾಡಿಕೊಳ್ಳಲಿಲ್ಲ, ತನ್ನ ಸ್ವಂತಕ್ಕಾಗಿ ಏನು ಮಾಡಿಕೊಳ್ಳಿಲ್ಲ. ಅವ್ರದ್ದು ಯಾವುದೇ ಮನೆ ಇಲ್ಲ, ಏನಿಲ್ಲ, ಯಾವುದೇ ಕಟ್ಟಡ, ಬೆಳ್ಳಿ ಬಂಗಾರ ಸಂಗ್ರಹ ಮಾಡಲಿಲ್ಲ. ಆದ್ರ ಅವ್ರು ಏನು ಮಾಡಿದ್ರಂದ್ರ ಜನತೆಯಲ್ಲಿರ್ತಕ್ಕಂಥ ಅಂಧಕಾರವನ್ನು ಹೋಗಲಾಡಿಸಿ, ಜನರಲ್ಲಿರುವಂಥ ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನದ ದಿವ್ಯ ಜ್ಯೋತಿಯನ್ನು ಯಾರು ಬೆಳಗಿಸಿದ್ದಾರೆ ಅಂದ್ರೆ ಹಾಮೂಲಾಲ್ ಮಹಾರಾಜರು ಬೆಳಗಿಸಿದ್ದಾರೆ. ಅದಕ್ಕಾಗಿ ಅವರು ಐಕ್ಯರಾದ್ರೂ ಕೂಡ ಇವತ್ತಿನ ದಿವಸ 178 ವರ್ಷ ಆದ್ರೂ ಅವರ ಜಾತ್ರಾ ಮಹೋತ್ಸವ ಮಾಡ್ತಾ ಇದ್ದೀರಿ. ಬಹಳ ಆದ್ರೆ ನಿಮ್ಗೆ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರೇನಂದ್ರೆ ಹೇಳ್ತೀರಿ, ಗಪ್ಪ ಅಂತ ಹೇಳ್ತೀರಿ. ಮುತ್ಯನ ಹೆಸರೇನ್ರಿ ಅದನ್ನ ಹೇಳ್ತೀರಿ. ಮತ್ತೆ ಮುತ್ಯನ ಮುತ್ಯನ ಹೆಸರು ಹೇಳಿದ್ರೆ ಇವರೇ ಗೊತ್ತಿಲ್ಲ ಅಂತಾರೆ.
ಗೊತ್ತಿಲ್ರಿ ಏನೋ ಮುತ್ಯಾರ ಮುತ್ಯಾರ ಹೆಸರೇನು? ಯಾಕೆ ಗೊತ್ತಿಲ್ಲ? ಯಾಕೆ ಗೊತ್ತಿರಲ್ಲಪ್ಪ ಅಂತಂದ್ರ ಯಾರ ಬದುಕು ಪರಿಚಯ ಆಗುವಂಗಿರ್ತದ ಅವ್ರು ಮಾತ್ರ ಶಾಶ್ವತವಾಗಿರ್ತಾ ಇರ್ತಾರ, ಮನಸ್ಸಿನಲ್ಲಿ ಇರ್ತಾ ಇರ್ತಾರೆ. ಜನತೆಗಾಗಿ ಪರೋಪಕಾರಾರ್ಥ ವಿಧಂ ಶರೀರಂ. ಮಹಾತ್ಮರ ಗುಡಿ ಹಾರಕೂಡ ಮುತ್ತೆಯವ್ರ ಗುಡಿ ಕಟ್ಟಿರಿ. ಈಗ ನಮ್ಮ ವೀರ ಹನುಮಾನ ಸಾವಿರಾರು ಯುಗ ಯುಗಾಂತರದ ಹಿಂದೆ ಅವರಾಗಿ ಹೋಗಿದ್ದಾರೆ. ಆದರೂ ವೀರ ಹನುಮಾನನ ಮೂರ್ತಿಯನ್ನು ಯಾಕೆ ಕೊಡಿಸ್ತಾ ಇದ್ರು ಅಂದ್ರ ಪರೋಪಕಾರಾರ್ಥ ಮಿದಂ ಶರೀರಂ ಎನ್ನುವ ಹಾಗೆ ಯಾರು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡ್ತಾ ಇದ್ದಾರಲ್ಲ ಅವರು ಮಾತ್ರ ಮಹಾತ್ಮರಾಗ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಹಾಮುಲಾಲ್ ಮಹಾರಾಜರ ದಿವ್ಯ ಶಕ್ತಿ ಈ ಗ್ರಾಮದಲ್ಲಿದೆ. ಯಾಕೆಂದ್ರೆ ಇದೇ ಗ್ರಾಮದಲ್ಲಿ ಜನಿಸಿ, ಇದೇ ಗ್ರಾಮದಲ್ಲಿ ಅವರು ಹುಟ್ಟಿ ಬೆಳೆದು ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಇವತ್ತು ಬೃಹದಾಕಾರವಾಗಿರ್ತಕ್ಕಂಥ ಮಂದಿರದಲ್ಲಿ ಎಲ್ಲಿ ಅದ? ಅಥಣಿಯಲ್ಲಿ ಅವರ ಸಮಾಧಿ ಇದೆ. ಅವರ ಸಮಾಧಿ ಅಥಣಿಯಲ್ಲಿರ್ಬೋದು. ನಮ್ಮ ಹೊನ್ನ ನಾಯಕರು ಹೇಳ್ತಾ ಇದ್ದಾರೆ, ಅವರ ದೇಹ ಐಕ್ಯರಾಗಿರ್ತಕ್ಕಂಥ ಈ ಭೌತಿಕ ದೇಹದ ಸಮಾಧಿಯಲ್ಲಿರ್ಬೋದು, ಆದರ ಅವರ ದಿವ್ಯ ಶಕ್ತಿಯಲ್ಲಿದೆ ಅಂದ್ರೆ ಹಾಮೋನಗರದ ಈ ದೇವಾಲಯದಲ್ಲಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀರಂದ್ರ, ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಯಾರೇ ಮಹಾತ್ಮರು ಸಂತರು ಹುಟ್ಟಿರುವಂತಹ ಸ್ಥಳ, ಅವರು ಬೆಳೆದಿರುವಂತಹ ಸ್ಥಾನ, ಅವರು ಹುಟ್ಟಿರುವಂತಹ ಭೂಮಿ, ಆ ಊರು ಹೆಂಗಂದ್ರ ಸ್ವರ್ಗಕ್ಕೆ ಸಮಾನ, ಸ್ವರ್ಗಕ್ಕೆ ಸಮಾನ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ಹಾಮುನಗರ ಪುಟ್ಟದಾಗಿ ಕಾಣ್ತಿರ್ಬಹುದು, ನಿಮ್ಮ ಗ್ರಾಮ ಬಹಳ ಸಣ್ಣದಿರ್ಬೋದು, ಆದ್ರೆ ಈ ಗ್ರಾಮದಲ್ಲಿರ್ತಕ್ಕಂಥ ಹಾಮೂಲಾಲರ ದಿವ್ಯ ಶಕ್ತಿ ಸೂರ್ಯ ಚಂದ್ರ ಇರುವವರೆಗೆ ಇರ್ತಾ ಇದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವೆಲ್ಲ ಬಹಳ ಲಕ್ಷ್ಯ ಕೊಟ್ಟು ಕೇಳೋ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ. ಮಾನವನ ದೇಹ ಹೆಂಗಪ್ಪ ಅಂತಂದ್ರ ಸುಂದರವಾದಂತಹ ಒಂದು ಭಾರವಾಗಿರುವಂತ ಕಬ್ಬಿಣದ ಗುಂಡ, ಕಬ್ಬಿಣದ ಒಂದು ಗುಂಡ, ಒಂದು 5 ಕಿಲೋ 10 ಕಿಲೋ ಗುಂಡು ಇರ್ತದೆ. ಕಬ್ಬಿಣದ ಗುಂಡು ಮಾಡಿ ಅದು ಒಯ್ದು ಡಬ್ಬ ನೀವು ಕೆರೆಯಾಗ ನೀರಾಗ ಬಾಯ್ದಾಗ ಹಾಕ್ರಿ, ಏನಾಗ್ತದ ಅದು? ಮ್ಯಾಗ ಬರ್ತದ? ಯಾಕೆ ಮುಳುಗ್ತದ? ವಜ್ಜೆ ಇರ್ತದ. ಕಬ್ಬಿಣ ಬಹಳ ವಜ್ಜೆ ಇರ್ತದ. ಗುಂಡು ತಗೊಂಡು ನೀರಾಗ ಹಾಕದಂದ್ರ ಮುಳುಗ್ ಹೋಗ್ತದ, ಮ್ಯಾಗ ತೇಲಲ್ಲ. ಆದ್ರ ಅದೇ ಕಬ್ಬಿಣದ ಗುಂಡನ್ನ ಒಂದು ಸುತ್ತಿಗೆಯಲ್ಲಿಟ್ಟು, ಒಂದು ಅಡಿಗಲ್ಲ ಮೇಲಿಟ್ಟು ಕಬ್ಬಿಣದ ಸುತ್ತಿಗೆಯಿಂದ ಹೊಡೆದು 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 ಕಂಬಾರ ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದು ತಿಂಗಳ ತನ ಅದಕ್ಕೆಲ್ಲ ಸುಂದರವಾದಂಥ ಕಬ್ಬಿಣದ ಗುಂಡಿ ನಾವನ್ನಾಗಿ ಮಾಡಿ, ದೋಣಿಯನ್ನಾಗಿ ಮಾಡಿ ನೀರಾಗಿ ಬಿಟ್ರೆ ಏನಾಗ್ತದ? ತೇಲ್ತದ, ಎಲ್ಲರೂ ಕುಂತು ಹೋಗ್ತದ ಅದರ ಕುಂತು. ಅದೇ ಗುಂಡ ಮುಳುಗ್ ಹೋಯ್ತು ಬಾಯ್ದಾಗ ಹಾಕಿದ್ರು. ಆದ್ರೆ ನಾವನ್ನಾಗಿ ಮಾಡಿದಾಗ, ದೋಣಿಯನ್ನ ಮಾಡಿದಾಗ ಸಮುದ್ರದಲ್ಲಿ, ನದಿಯಲ್ಲಿ, ನೀರಿನಲ್ಲಿ ಹೆಂಗ್ ತೇಲ್ತಾ ಇದೆಯಲ್ಲ, ತೇಲಿ ಹೆಂಗ್ ಹೋಗ್ತಾ ಇದೆ, ನೀವೆಲ್ಲ ಅದರ ಕುಂತು ವಾಯು ವಿಹಾರ ಮಾಡ್ತೀರಿ, ಕುಂತು ಹೋಗ್ತೀರಿ. ಅದೇ ರೀತಿಯಲ್ಲಿ ಈ ಮಾನವನ ದೇಹ ಎನ್ನುವಂಥದ್ದು ಕೂಡ ಒಂದು ಕಬ್ಬಿಣದ ಗುಂಡಿದ್ದಂಗೆ.
ನಮ್ಮ ದೇಹ ಕಬ್ಬಿಣದ ಗುಂಡು. ಇದನ್ನ ಗುರುನಾಥ ಹಾಮುಲಾಲ್ ಮಹಾರಾಜರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಂಥ ಶಕ್ತಿ ಅಂದ್ರ, ಈ ಭಾರವಾಗಿರುವಂತಹ ದೇಹ ಎನ್ನುವಂಥ ಕಬ್ಬಿಣದ ಗುಂಡನ್ನ ಆಧ್ಯಾತ್ಮದ ಅಡಿಗಲ್ಲ ಮೇಲಿಟ್ಟು ಭಕ್ತಿ ಎನ್ನುವಂತಹ ಸುತ್ತಿಗೆಯಿಂದ ಹೊಡೆದು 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 ನಿಮ್ಗೆ ಜಾತ್ರೆ ಮಾಡಿ ಸದ್ಗುರುಗಳು ಬೋಧನೆ ಮಾಡಿ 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 ನಿಮ್ಮಲ್ಲಿ ಜ್ಞಾನದ ನಾವನ್ನಾಗಿ ಮಾಡಿದಾಗ ಭವಸಾಗರದಲ್ಲಿ ನೀವೆಲ್ಲ ತೇಲಿ ಹೋಗ್ತೀರಿ, ಮುಕ್ತಿ ಅನ್ನುವಂಥ ಕ್ಷೇತ್ರಕ್ಕೆ ಮುಟ್ತೀರಿ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. 178 ವರ್ಷದಿಂದ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಎಲ್ಲ ಜಾತ್ರಾ ಮಹೋತ್ಸವಕ್ಕ ನೀವೆಲ್ಲರೂ ಕೂಡ ಗ್ರಾಮದ ಎಲ್ಲಾ ಜನತೆ ಮತ್ತು ಬಂಜಾರ ಸಮಾಜದ ಈ ಗ್ರಾಮದ ಎಲ್ಲಾ ಜನತೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಈ ಜಾತ್ರೆಗೆ 100 ರೂಪಾಯಿ ಕೊಟ್ಟಿರ್ಬೋದು, 1000 ರೂಪಾಯಿ ಕೊಟ್ಟಿರ್ಬೋದು, ಹನುಮಾನ ಮಂದಿರಕ್ಕೆ ಲಕ್ಷ ರೂಪಾಯಿ ಕೊಟ್ಟಿರ್ಬೋದು. 1 ರೂಪಾಯಿ ಕೊಟ್ರು ಅಷ್ಟೇ ಆಶೀರ್ವಾದ, ಲಕ್ಷ ರೂಪಾಯಿ ಕೊಟ್ರು ಹಾಮೂಲಾರ ಆಶೀರ್ವಾದ ಅಷ್ಟೇ. ಏನ್ರಿ ಹೊನ್ನ ನಾಯಕ್ ಮತ್ತು ಅವ ಬೆಳ್ಳಿ ಮೂರ್ತಿ ಮಾಡ್ಸ್ಯಾರ, ನೀವೇ ಮಾಡ್ಸ್ಯಾರ? ಎಲ್ಲರೂ ಕೂಡಿ ಮಾಡ್ಯಾರ, ಎಲ್ಲರೂ ಕೂಡಿ ಏನ್ರಿ ಮತ್ತು ರೊಕ್ಕ ಭಾಳ ಅದ ಅವ್ರಿಗೆ ಆಶೀರ್ವಾದ ಅಂತ ತಿಳಿದ್ರ ಅವ್ರಿಗರ ಅದಾನೆ. ಯಾಕೆ ಅವ್ರಿಗೆ ಅದ ಅಂದ್ರ ಹೊನ್ನ ನಾಯಕ ಅಂದ್ರೆ ಹೊನ್ನ ಅಂದ್ರೆ ಏನು ಕುನಾದ ನಿಮಗೆ? ಹೊನ್ನ ಅಂದ್ರೆ ಬಂಗಾರ. ಅದು ಎಲ್ಲಿ ಬಿಟ್ರು ಬೆಳ್ಳಗೆ ಇರ್ತದ, ಕೆಂಪೇ ಇರ್ತದ. 1000 ವರ್ಷ ಮಣ್ಣಾಗಿಡ್ರಿ ಅದು ಕೆಂಪೇ ಇರ್ತದೆ, ಜಂಗ್ ಹತ್ತಾರ ಅದು ಕಬ್ಬಿಣದ ಜಂಗ್ ಹತ್ತದ. ಹಂಗ ಹೊನ್ನ ನಾಯಕ ಭಾಳ ಹೊನ್ನಿನಂತ ಮನುಷ್ಯ, ಭಕ್ತಿ ಭಾಳ ಚಲೋ ಅದ. ಅದಕ್ಕಾಗಿ ಈ ನಮ್ಮ ಹಾಮುಲಾಲ್ ಮಹಾರಾಜರನ್ನ ಏನ್ ಕೇಳ್ಕೊಳ್ತಾ ಇದ್ದೇನೆ ಅಂದ್ರ, ಮುಂದಿನ ದಿನಮಾನದಲ್ಲಿ ಬಹಳ ಬೇಗ ಇವ್ರಿಗೆ ಎತ್ತರ ಮಟ್ಟಕ್ಕೆ ಬೆಳೆಯುವಂತ ಒಂದು ಶಕ್ತಿ ಅವ್ರು ಕೊಡ್ಲಿ ಅಂತ ಶಕ್ತಿ ಆಶೀರ್ವಾದ ಮಾಡ್ಲಿ ಅನ್ನುವಂಥ ಮಾತನ್ನು ಕೂಡ ಈ ಪವಿತ್ರ ಸಂದರ್ಭದಲ್ಲಿ ಹೇಳಿ, ನೀವು ಯಾರು ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಸೇವೆಯನ್ನು ಮಾಡಿದ್ದೀರಿ, ವಿಶೇಷವಾಗಿ ನಮ್ಮ ಶಿವರಾಜ್ ಪಾಟೀಲ್ ಅವರು ಎಲ್ಲಿ ಒಳ್ಳೆಯ ಕೆಲಸ ಇರ್ತದೆ ನೋಡ್ರಿ, ಅವ ಎಷ್ಟಕ್ಕೆ ಬಂದನ, ಒಂದಕ್ಕೆ ಬಂದನ ಹಾರ್ಕೊಂಡು. ಮತ್ತೆ ಯಾರ ರಾಜಕೀಯ ಮಂದಿ ಬಂದ್ರೆ ಬಂದು ಕುಂತ್ರೆ ನಮ್ಗೆ ಟೈಮ್ ಇಲ್ಲ ಅಂತ ಓಡಿ ಹೋಗ್ತಿರ್. ನಮ್ಮ ಗುರುಗಳು ಬಂದು ಗುರುಗಳದಿಂದ ಆಶೀರ್ವಾದ ಪಡೆಯೋಣ ಅನ್ನುವಂಥ ಭಕ್ತಿಯಿಂದ, ಗುರುವಿನ ಭಕ್ತಿಯಿಂದ ಅವ್ರು ಕುಂತಾರೆ. ಶಿವರಾಜ್ ಪಾಟೀಲ್ ಕುಟುಂಬ ಸಹಿತವಾಗಿ ಅವ್ರ ಮಕ್ಕಳು, ಸೊಸೆಯಂದರು, ಧರ್ಮಪತ್ನಿಯಂದ್ರು ಎಲ್ಲರೂ ಬಂದವರು. ಯಾಕಂದ್ರೆ ಅಂಥ ಒಂದು ಆಧ್ಯಾತ್ಮದ ದಿವ್ಯ ಸಂಸ್ಕಾರದ. ಅವನು ಹೇಳ್ತಾನ, ಅವ್ನ ಮನ್ಯಾಗ ಹೋರಿ, ಮನ್ಯಾಗ ಹೋದ್ರ ಶಿವರಾಜ್ ಪಾಟೀಲ್ ಮನ್ಯಾಗ ಹೋದ್ರ ಸುಮ್ಮನೆ ಮನ್ಯಾಗ ಹೋದಂಗ ಆಗಲ್ಲ, ಆ ದೇವ್ರ ಮನ್ಯಾಗ ಹೋದಂಗ ಆಗ್ತದ ಅವ್ನ ಮನ್ಯಾಗ ಹೋದಾಗ. ಅಷ್ಟೊಂದು ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು ಬೀದರ್ದಲ್ಲಿ ಇವತ್ತು ಅವ್ರು ಸ್ಕೂಲ್ ನಡೆಸ್ತಾ ಇದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ನೀರಿನ ಜನ ಫ್ಯಾಕ್ಟ್ರಿ ಇದಾವಂತ, ಮತ್ತೆ ನೀರಲ್ಲಿ ತಂದಿರಲ್ಲಿ ಕುಡ್ಲಕ್ ಬೇಕಂದ್ರೆ ತರ್ತಿರೋ ಒಂದು ಬಾಟ್ಲಿ ಅವ್ರು. ಅದ ಅದೇ ಮಷಿನ್ ಹಂಗೆ ಅದು ಫ್ಯಾಕ್ಟ್ರಿ ಅದ ಹಂಗೆ ಅನೇಕ ರೀತಿಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ಒಳ್ಳೆ ಕೆಲಸ ಇರುತ್ತೋ ಅದಕ್ಕೆಲ್ಲ ದಾನ ಮಾಡುವಂತಹ ಪ್ರವೃತ್ತಿ. ಯಾಕಂದ್ರೆ ಇವತ್ತು ನಿಜವಾಗಿ ಇವತ್ತು ನಾವು ಕೊಟ್ಟಿರ್ತಕ್ಕಂಥ ದಾನ ಅದು ಯಾರಿಗೆ ಕೊಡ್ತಾ ಇದೆ ಅಂತಂದ್ರೆ, ಸುಂದರವಾದಂಥ ಮನೆ ಕಟ್ತೀರಿ, ಮಕ್ಕಳು ಮದುವೆ ಮಾಡ್ತೀರಿ, ಮಕ್ಕಳಿಗೆ ದವಾಖಾನೆ ಖರ್ಚು ಮಾಡ್ತೀರಿ, ಶಾಲೆಗೆ ಖರ್ಚು ಮಾಡ್ತೀರಿ, ಮದುವೆ ಮಾಡಿ ಲಗ್ನ ಮಾಡಿ ಮಕ್ಕಳು ಹಡೆದಾಗ ಮೊಮ್ಮಕ್ಕಳು ಫಾರಿನ್ ಹೋಗ್ಬಿಡ್ತಾರೆ. ಮಕ್ಕಳಲ್ಲಿ ವಿದೇಶಿ, ತಂದೆ ತಾಯಿ ಪರದೇಶಿ. ಆದ್ರ ಹಂಗಲ್ಲ, ನಿಜವಾಗಿ ಮಾತನ್ನ ಯಾಕೆ ಹೇಳ್ತಾ ಇದ್ರೆ, ನೀವು ಎಲ್ಲೇ ಇರ್ರಿ, ದೂರ ಇರ್ರಿ, ಪರದೇಶದಾಗ ಇರ್ರಿ, ಫಾರಿನ್ದಾಗ ಇರ್ರಿ, ಎಲ್ಲಿ ಇದ್ರೂ ಕೂಡ ಮೂರು ವ್ಯಕ್ತಿಗಳನ್ನು ಮರಿಬೇಡ.
ಮೂರು ಮನುಷ್ಯರನ್ನು ಎಂದೂ ಮರಿಬೇಡ. ಫಾರಿನ್ದಾಗಿರ್ರಿ, ಅಮೇರಿಕಾದಾಗಿರ್ರಿ, ಜರ್ಮನ್ದಾಗಿರ್ರಿ, ಬೆಂಗಳೂರು ಇರ್ರಿ, ಬಾಂಬೆ ಇರ್ರಿ, ಎಲ್ಲೂ ಇರ್ರಿ, ಆದ್ರೆ ಮೂರು ವಸ್ತುಗಳನ್ನ ಮರಿಬೇಡ್ರಿ. ಮೊದಲನೇದಾಗಿ ನಿಮಗೆ ಜನ್ಮ ಕೊಟ್ಟಿರುವಂತ ಹೆತ್ತ ತಾಯಿ, ಹೆತ್ತ ತಾಯಿ. ಎರಡನೇದಾಗಿ ತಂದೆ, ಮೂರನೇದಾಗಿ ನಿಮಗೆ ಆಶೀರ್ವಾದ ಮಾಡುವಂತ ಗುರು. ತಂದೆ, ತಾಯಿ, ಗುರು, ಈ ಮೂವರನ್ನು ಯಾರು ಮರೆಯುವುದಿಲ್ಲ ಅವರನ್ನ ಪರಮಾತ್ಮ ಸದಾ ಕಾಲ ರಕ್ಷಣೆ ಮಾಡ್ತಾ ಇದ್ದಾನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ದಿಶೆಯಲ್ಲಂತಹ ಒಳ್ಳೆ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ತಲ್ಲೀನರಾಗಿದ್ದೀರಿ. ನಿಮ್ಮ ಜಾತ್ರಾ ಮಹೋತ್ಸವ ಮೇಲಿಂದ ಮೇಲೆ ನಡೆಯಲಿ. ನಾಳೆ ದಿವಸನೂ ಕೂಡ ಕಾರ್ಯಕ್ರಮ ಇರ್ಬೋದು. ನಮ್ಮೆಲ್ಲ ಬಂಜಾರ ಸಮಾಜದ ಗುರುಗಳು ಬರ್ತಾರೆ, ಅವರೆಲ್ಲ ಬಂಜಾರ ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ. ಬಂಜಾರ ಭಾಷೆಯಲ್ಲಿ ಇಲ್ಲಿ ಒಂದ್ಸಲ ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಬಂಜಾರ ಭಾಷೆ ಅಂದ್ರೆ ಬಹಳ ಸುಂದರವಾದಂಥ ಭಾಷೆ. ಬಂಜಾರ ಭಾಷೆ ಬಹಳ ಸುಂದರವಾದಂಥ ಭಾಷೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಕಲಬುರಗಿ ಆಕಾಶವಾಣಿ ಪ್ರಾರಂಭ ಆಗುವಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಆಕಾಶವಾಣಿಯವರು, ಆಕಾಶವಾಣಿ ಕಲಬುರಗಿ ಫಸ್ಟ್ ಮೊಟ್ಟ ಮೊದಲನೇ ಪ್ರಾರಂಭ ಆಯ್ತಲ್ಲ, ಮೊಟ್ಟ ಮೊದಲನೇ ಪ್ರಾರಂಭ ಆದಾಗ ರಾಷ್ಟ್ರ ಭಾಷೆ ಹಾಕಲಿಲ್ಲ. ಮೊದಲನೇ ಭಾಷೆ ಗಾನ ಯಾವಾಗ ಹಾಕಿದ್ರು ಅಂದ್ರೆ ಬಂಜಾರ ಭಾಷೆದ ಗಾನ ಹಾಕಿದ್ರು ಅವ್ರು. ಬಂಜಾರ ಭಾಷೆ ಅವರೇ ಹೇಳ್ತಾರೆ ಆಕಾಶವಾಣಿಯವರು. ಈ ಮಾತನ್ನು ಯಾಕೆ ಹೇಳ್ತೇವೆ ಅಂತ ಒಂದು ದಿವ್ಯ ಶಕ್ತಿ, ದಿವ್ಯ ಕೃಪೆ ಅದರಲ್ಲಿ ಇದೆ. ಆ ಭಾಷೆಯಲ್ಲಿ ಅದು ಬಹಳ ಹಿತಕರವಾಗಿರುವಂತಹ ಭಾಷೆ. ನಾವು ಸಣ್ಣಾಗಿದ್ದಾಗ 7ನೇ ಕ್ಲಾಸಿನಾಗ 76ನೇ ಇಸ್ವಿದಾಗ, ಯಾಕ್ರಿ ಬಳಿರಾಮ ಪ್ರೇಮ್ ಸಿಂಗ್ ಎಲ್ಲ ನಮ್ಮ ಕ್ಲಾಸ್ಮೇಟ್ ಅವ್ರು, ನಾಮದೇವ ಅವರೆಲ್ಲ ಇದ್ರೆಲ್ಲ, ರಾಮಚಂದ್ರ ಎಲ್ಲ ನಮ್ಮ ಕ್ಲಾಸ್ಮೇಟ. ಅಲ್ಲಿ ನಾಮದೇವ ಎನ್ನುವಂಥ ಬಂಜಾರ ಸಮಾಜದ ಹುಡುಗ ಒಂದು ಪದ ಹಾಡ್ತಿದ್ದ. ಒಂದು ಪದ ಯಾರ ಮ್ಯಾಗ ಅಂದ್ರ ನಿಮ್ಮ ಬಂಜಾರ ಭಾಷೆದಾಗ ಪದ ಹಾಡ್ತೀನಿ. ಯಾರ ಬಗ್ಗೆ ಅಂದ್ರೆ ಮಹಾತ್ಮ ಗಾಂಧೀಜಿ ಬಗ್ಗೆ. 76ನೇ ಇಸ್ವಿ ಎಷ್ಟು ವರ್ಷ ಐತಿ? ಈಗ 50 ವರ್ಷ ಮ್ಯಾಗ ಐತಲ್ರಿ, 49 ಈಗ ಮುಂದೆ 50 ಆತ. 50 ವರ್ಷ ಹಿಂದಿನ ಕೇಳಿ ನಾನು ತೆರೆಯಾಗದ ಒಂದ್ ಸಲ ತೆರೆಯಾಗ ಸೇರ್ತಾರ್ರಿ, ಅದು ವಾಪಸ್ ಹೋಗಲ್ಲ ನಮ್ಗೆ. ಅವ ಹಾಡಿದ ಒಂದೇ ಒಂದು ನುಡಿ ಹೇಳ್ತೀನಿ ನಿಮ್ಮ ಭಾಷೆದಾಗ, ಭಾಳ ಚಂದ ಹಾಡ್ಯಾನವ. ಯಾಕಂದ್ರೆ ನನಗೇನು ಸಂಗೀತ ಬರಲ್ಲ, ಮತ್ತು ಲಯಬದ್ಧವಾಗಿ ಹಾಡಿಲ್ರಿ ಅಂದ್ರೆ ಮತ್ತೆ ಭೀಮಸಿಂಗ್ ರಾಠೋಡನ ಇಲ್ಲೇ ಗ್ರೇಟ್ ಮ್ಯಾನ್, ಸಂಗೀತದಾಗ ಭಾಳ ಶ್ರೇಷ್ಠ ಮನುಷ್ಯ ಅವ, ಭಾಳ ಒಳ್ಳೆ ಪದಗಳನ್ನ ಹಾಡ್ತಾನೆ. ಅದೊಂದು ನುಡಿ ಹಾಡಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಮಹಾತ್ಮ ಗಾಂಧೀಜಿ ಬಗ್ಗೆ ಹಾಡ್ತೀನಿ. ನಾವು ನಮ್ದು ಏನ್ ಹಾಡ್ತೀನಿ ಅಂದ್ರೆ, ಸತ್ಯ ಅಹಿಂಸರ ಪಾಠಶಾಲಸ, ಸತ್ಯ ಅಹಿಂಸರ ಪಾಠಶಾಲಸ ಕಾಯೋ ಸೇನ ಏಕತಾ ಝೋಲಾಯೋ, ಸತ್ಯ ಭಾರತೇನ ಚ ಕೂಣ್ ಚಾರೆ ಏಕಿಚ ಗಾಂಧಿ ಚ ಸತ್ಯವಾದಿ ಚ, ಏಕಿಚ ಗಾಂಧಿ ಚ ಸತ್ಯವಾದಿ ಚ. ನೋಡಿ ಹೆಂಗದ, ಎಷ್ಟು ಶಕ್ತಿ ಇದೆ ಇದ್ರಾಗ. ಇದು ಒಂದು ಸಲ ನಿಮಗೆ BP sugar ಬಂತಂದ್ರೆ ಒಂದು 5 ನಿಮಿಷದ ಕೇಳ್ರಿ, BP sugar ಹೋಗ್ತದೆ. ಅದಕ್ಕಾಗಿ ಅಂತ ದಿವ್ಯ ಶಕ್ತಿ ಆ ಭಾಷೆಯಲ್ಲಿದೆ. ಭಾಷೆ ಬೇರೆ ಆಗಿರ್ಬೋದು, ಬಂಜಾರ ಇರಲಿ, ಉರ್ದು ಇರಲಿ, ಹಿಂದಿ ಇರಲಿ, ಕನ್ನಡ ಇರಲಿ, ಇಂಗ್ಲೀಷ್ ಇರಲಿ, ನಮ್ಮ ಭಾಷೆ ಬೇರೆ ಆದರೂ ಕೂಡ ಇಡೀ ಭಾರತ ದೇಶದ ಎಲ್ಲ ಜನತೆಯ ಭಾವ ಮಾತ್ರ ಒಂದೇ, ಭಾವ ಮಾತ್ರ ಒಂದೇ, ಅದೇ ಭಕ್ತಿ ಭಾವ.
ಅಂತ ಭಾವನೆಯನ್ನು ಇಟ್ಕೊಂಡು ಹೋದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತುಗಳನ್ನು ಇವತ್ತು ನಮ್ಮ ತುಲಾಭಾರದ ಕಾರ್ಯಕ್ರಮನೂ ಕೂಡ ಇಟ್ಟಿದ್ದಾರೆ. ಅನೇಕ ಸಲ ಗುರುವಂದನೆ ಮತ್ತು ತುಲಾಭಾರದ ಕಾರ್ಯಕ್ರಮ. ಈ ತುಲಾಭಾರದ ಸೇವೆಯ ಹಣ ನಾವು ಸ್ವಂತಕ್ಕಾಗಿ ಬಳಸುವುದಿಲ್ಲ, ಬಡ ಮಕ್ಕಳ ವಿದ್ಯಾರ್ಥಿಗಳ ಅಭ್ಯಾಸಕ್ಕಾಗಿ ಬಳಸ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಪರಮಾತ್ಮ ಆಯುರಾರೋಗ್ಯ ಭಾಗ್ಯವನ್ನು ಕಾಪಾಡಲಿ ಎಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.